ಆಂಡ್ರಾಯ್ಡ್ ಬಳಕೆದಾರರಿಗೆ Google ನಿಂದ ಸಿಗ್ತಿದೆ ಬಂಪರ್ ಸುದ್ದಿ. ಅದೇನು ಅಂತ ಕೇಳಿದ್ರೆ ನಿಮಗೆ ಅಚ್ಚರಿ ಆಗೋದಂತೂ ಗ್ಯಾರಂಟಿ. ಸದ್ಯ ನಾವು ಮೊಬೈಲ್ನಲ್ಲಿ ಚಾಟಿಂಗ್, ಕಾಲಿಂಗ್, ಪ್ಲೇಯಿಂಗ್ ಅನ್ನ ಕೈ ಸಹಾಯದಿಂದ ಮಾಡ್ತಿದ್ದೇವೆ. ಆದ್ರೆ ಅಚ್ಚರಿ ಏನಪ್ಪಾ ಅಂದ್ರೆ ಇನ್ಮುಂದೆ ಮುಖಭಾವದಲ್ಲೇ ಫೋನ್ ಕಂಟ್ರೋಲ್ ಮಾಡಬಹುದು. ಇದು ಹೇಗಪ್ಪ ಅಂತೀರಾ? ಇದ್ರ ಬಗ್ಗೆ ರೋಚಕ ಮಾಹಿತಿ ಕೊಡ್ತೀವಿ, ಇಲ್ಲಿದೆ ನೋಡಿ.
ಹ್ಯಾಂಡ್ ಫ್ರೀ ವೈಶಿಷ್ಟ್ಯ ಪರಿಚಯಿಸಲಿರುವ AI. ಸಾಮಾನ್ಯವಾಗಿ ನಾವು ಮೊಬೈಲ್ ಅನ್ನ ಕೈಯಿಂದ ನಿರ್ವಹಿಸುತ್ತೇವೆ. ಗೇಮ್ಗಳು, ಚಾಟಿಂಗ್, ಕರೆಗಳು ಇತ್ಯಾದಿಗಳನ್ನ ಕೈಯಿಂದ ಉಪಯೋಗಿಸುತ್ತೇವೆ. ಆದ್ರೆ ಇನ್ಮುಂದೆ ಅದರ ಅವಶ್ಯಕತೆ ಇಲ್ಲ. ನಿಮ್ಮ ಮುಖಭಾವಗಳ ಮೂಲಕ ಫೋನ್ ಅನ್ನ ಕಂಟ್ರೋಲ್ ಮಾಡಬಹುದು. ಅಷ್ಟೇ ಅಲ್ಲ, ನೀವು ಗೇಮ್ಸ್ ಕೂಡ ಆಡಬಹುದು. Google AI ತಂತ್ರಜ್ಞಾನವನ್ನ ಕೆಲವೇ ದಿನಗಳಲ್ಲಿ ಆಂಡ್ರಾಯ್ಡ್ ಬಳಕೆದಾರರಿಗೆ ಲಭ್ಯವಾಗುವಂತೆ ಮಾಡಲಿದೆ. ಮುಖಭಾವಗಳಲ್ಲೇ ಫೋನ್ ಕಂಟ್ರೋಲ್ ಮಾಡಬಹುದು. ಪ್ರಾಜೆಕ್ಟ್ ಗೇಮ್ ಫೇಸ್ ಎಂಬ ವೈಶಿಷ್ಟ್ಯವು ಕೆಲವೇ ದಿನಗಳಲ್ಲಿ ಆಂಡ್ರಾಯ್ಡ್ ಬಳಕೆದಾರರಿಗೆ ಲಭ್ಯವಾಗಲಿದೆ ಎಂದು Google ತಿಳಿಸಿದೆ. ಈ ವೈಶಿಷ್ಟ್ಯವು ಮುಖದ ಅಭಿವ್ಯಕ್ತಿಗಳು, ತಲೆ, ತುಟಿಗಳು ಮತ್ತು ಕಣ್ಣುಗಳಂತಹ ಸನ್ನೆಗಳೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಈ AI ತಂತ್ರಜ್ಞಾನವು ಫೋನ್ನ ಕ್ಯಾಮೆರಾ ಮೂಲಕ ಮುಖ ಮತ್ತು ತಲೆಯ ಚಲನೆಯನ್ನ ಟ್ರ್ಯಾಕ್ ಮಾಡುತ್ತದೆ. ಅದು ನಂತರ ಆ ಅಭಿವ್ಯಕ್ತಿಗಳನ್ನ ಅನುವಾದಿಸುತ್ತದೆ. ಪ್ಲೇಯಬಿಲಿಟಿಯಂತಹ ಕಂಪನಿಗಳು ತಮ್ಮ ಇಂಟಗ್ರೇಟೆಡ್ ಸಾಫ್ಟ್ವೇರ್ನಲ್ಲಿ ಪ್ರಾಜೆಕ್ಟ್ ಗೇಮ್ ಫೇಸ್ ಅನ್ನ ಬಳಸುವುದನ್ನ ನೋಡಲು ನಾವು ಉತ್ಸುಕರಾಗಿದ್ದೇವೆ. ಶೀಘ್ರದಲ್ಲೇ ಆಂಡ್ರಾಯ್ಡ್ ಆವೃತ್ತಿಯಲ್ಲಿ ಗೇಮ್ ಫೇಸ್ ಫೀಚರ್ ಲಭ್ಯವಾಗುವಂತೆ ಮಾಡುತ್ತಿದ್ದೇವೆ ಎಂದು Google ಹೇಳಿಕೆಯಲ್ಲಿ ತಿಳಿಸಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಸುಲಭವಾಗಿ ಓದಬಹುದು. ಕೆಲಸದ ಸ್ಥಳದಲ್ಲಿ ಮತ್ತು ಇತರ ಮೊಬೈಲ್ ಕಾರ್ಯಾಚರಣೆಗಳಲ್ಲಿ ಗೇಮ್ ಫೇಸ್ ವೈಶಿಷ್ಟ್ಯವನ್ನ ಪರಿಚಯಿಸಲು Google ಕ್ಲುಜ್ಜಾನೊಂದಿಗೆ ಪಾಲುದಾರಿಕೆ ಹೊಂದಿದೆ. ಈ ಮಧ್ಯೆ ಪ್ರಾಜೆಕ್ಟ್ ಗೇಮ್ ಫೇಸ್ ಮೊದಲು 2023ರಲ್ಲಿ open source hands free gaming mouse ಆಗಿ ಆರಂಭವಾಯಿತು. ತಲೆ ಮತ್ತು ಮುಖದ ಭಾವಗಳೊಂದಿಗೆ ಕಂಪ್ಯೂಟರ್ ಕಾರ್ಯನಿರ್ವಹಿಸುತ್ತೆ. ಸದ್ಯದರಲ್ಲೇ ಆಂಡ್ರಾಯ್ಡ್ ಆವೃತ್ತಿ ಶೀಘ್ರದಲ್ಲೇ ಲಭ್ಯವಾಗಲಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಅನ್ನ ಸುಲಭವಾಗಿ ಓದಬಹುದು. ಕೆಲವು ವರ್ಷಗಳ ಹಿಂದೆ ವೈದ್ಯರ ಪ್ರಿಸ್ಕ್ರಿಪ್ಷನ್ ಅನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು Google ಒಂದು ವೈಶಿಷ್ಟ್ಯವನ್ನ ಪರಿಚಯಿಸಿತು. ವೈದ್ಯರು ಬರೆದುಕೊಟ್ಟ ಪ್ರಿಸ್ಕ್ರಿಪ್ಷನ್ನ ಚಿತ್ರವನ್ನ ಬಳಕೆದಾರರು Google ಲೆನ್ಸ್ನಲ್ಲಿ ತೆಗೆದುಕೊಂಡರೆ ಸರ್ಚ್ ಎಂಜಿನ್ ಅದರಲ್ಲಿರುವ ಔಷಧಿಯ ವಿವರಗಳನ್ನ ತೋರಿಸುತ್ತದೆ. ಒಟ್ನಲ್ಲಿ ಮೊಬೈಲ್ನಲ್ಲಿ ಚಾಟಿಂಗ್, ಕಾಲಿಂಗ್, ಪ್ಲೇಯಿಂಗ್ ಅನ್ನ ಮುಖಭಾವ ನೋಡಿ ಹೇಗೆ ಕಂಟ್ರೋಲ್ ಮಾಡ್ತೀವಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.